ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಲ್ಲಿ ಕಣೇಕಲ್ ಗ್ರಾಮದಲ್ಲಿ ಅಪಾಯಕಾರಿಯಾದ ಟಿಸಿ ಮಾರ್ಗದಿಂದಲೇ ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರು ಸಂಚಾರ ಮಾಡ್ತಿದ್ದಾರೆ. ಅಪ್ಪಿ ತಪ್ಪಿ ಅನಾಹುತವಾದ್ರೆ ಜೀವಕ್ಕೆ ಕಂಟಕ ಅಂತೂ ಗ್ಯಾರಂಟಿ. ಅಪಾಯಕಾರಿ ವಿದ್ಯುತ್ ಪರಿವರ್ತಕ ಸ್ಥಳಾಂತರ ಮಾಡುವಂತೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಯಾದಗಿರಿಯಲ್ಲಿ ಶಾಲೆ ಮುಂಭಾಗದ ಮಾರ್ಗದಲ್ಲೇ ಡೇಂಜರ್ ವಿದ್ಯುತ್ ಟಿಸಿ. ಹೌದು, ಯಾವುದೇ ಸುರಕ್ಷತೆ ಕ್ರಮ ವಹಿಸದ ಜೆಸ್ಕಾಂ ಅಧಿಕಾರಿಗಳು. ಕಣೇಕಲ್ ಗ್ರಾಮದ ಸರ್ಕಾರಿ ಶಾಲೆಯ ಮುಂಭಾಗದ ರಸ್ತೆ ಪಕ್ಕದಲ್ಲೇ ಇದೆ ಅಪಾಯಕಾರಿಯಾದಂತಹ ವಿದ್ಯುತ್ ಪರಿವರ್ತಕ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಕಣೇಕಲ್ ಗ್ರಾಮ ಇದಾಗಿದ್ದು, ಅಪಾಯಕಾರಿ ಟಿಸಿ ಮಾರ್ಗದಿಂದಲೇ ಅಲ್ಲಿನ ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರು ಸಂಚಾರ ಮಾಡ್ತಿದ್ದಾರೆ. ಅಪ್ಪಿತಪ್ಪೇನಾದ್ರೂ ಅನಾಹುತವಾದ್ರೆ ಜೀವಕ್ಕೆ ಕಂಟಕ ಅಂತೂ ತಪ್ಪಿದಲ್ಲ. ಅಪಾಯಕಾರಿ ವಿದ್ಯುತ್ ಪರಿವರ್ತಕ ಸ್ಥಳಾಂತರ ಮಾಡಿಸುವಂತೆ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. Bureau report, S S V news, Yadgir.